ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ, ಈ ಮಾತಂತೂ ಎಲ್ರಿಗೂ ಗೊತ್ತೇ ಇದೆ. ದೂರದಿಂದ ನೋಡಲಿಕ್ಕೆ ಎಷ್ಟೋ ವಿಷಯಗಳು ತುಂಬ ಸುಂದರವಾಗಿ ಕಾಣಿಸುತ್ತೆ, ಆದರೆ ಹತ್ತಿರಕ್ಕೆ ಹೋಗ್ತಾ ಇದ್ದಾಗೆ ಗೊತ್ತಾಗೋದು ಅದರ ವಾಸ್ತವಿಕತೆಯ ಬೆಲೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಾಗಿ ನಮ್ಮ ನಿತ್ಯ ಜೀವನದಲ್ಲಿ ಪ್ರಸ್ತುತ ವಿದ್ಯಮಾನದಲ್ಲಿ ನಡೀತಾ ಇರುವಂಥ ವಿಷಯಕ್ಕೆ ಸಂಬಂಧಪಟ್ಟಾಗಿ ಒಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಒಂದೂರಿನಲ್ಲಿ ಒಬ್ಬ ಕ್ಷೌರಿಕನಿದ್ದ. ಅವನ ಜೀವನ ತುಂಬ ಕಷ್ಟದಿಂದ ಸಾಗ್ತಾ ಇತ್ತು. ಅವನೊಬ್ಬರೇ ಮನೆಯಲ್ಲಿ ಗಳಿಸೋನು. ಹೆಂಡತಿ, ಇಬ್ಬರು ಪುಟ್ಟ ಪುಟ್ಟ ಮಕ್ಕಳನ್ನು ಸಲಹೋದು ಸುಲಭದ ಕೆಲಸವಾಗಿರಲಿಲ್ಲ. ಅವನದೇ ಎನ್ನುವಂತಹ ಅಂಗಡಿಯೂ ಇರಲಿಲ್ಲ. ಪಾಪ, ಅವನು ಅಂಗಡಿಗೆ ಬಾಡಿಗೆಯನ್ನು ಎಲ್ಲಿಂದ ತಂದಾನು? ಯಾವುದೋ ಮರದ ಕೆಳಗೆ ಕುಳಿತು ತನ್ನ ಹಡಪದ ಪೆಟ್ಟಿಗೆಯನ್ನು ತೆಗೆದು ಕುಳಿತುಕೊಳ್ತಿದ್ದ. ಇಡೀ ದಿನ ಬಂದ ಗಿರಾಕಿಗಳ ತಲೆ ಕೆರೆದ್ರೂ ಅವನಿಗೆ ಹತ್ತು ರೂಪಾಯಿ ದೊರೀತಾ ಇರಲಿಲ್ಲ. ಒಂದು ತಲೆಗೆ ಆತ ಅರ್ಧ ರೂಪಾಯಿ ತೆಗೆದುಕೊಳ್ತಿದ್ದ. ಅದಲ್ಲದೆ ಊರಲ್ಲಿ ಯಾವುದಾದರೂ ವಿಶೇಷ ಕಾರ್ಯಕ್ರಮವಿದ್ದರೆ ಅದರ ಯಜಮಾನರು ಸಂತೋಷದಿಂದ ಏನಾದರೂ ಕೊಟ್ಟರೆ ಸರಿ, ಇಲ್ಲವಾದಲ್ಲಿ ಅವರು ಹಾಕಿದ ಊಟವೊಂದೇ ಲಾಭ. ಅವನಿಗೆ ಬೇರೆ ಯಾವ ಕೆಲಸವೂ ಬರ್ತಾ ಇರಲಿಲ್ಲ. ಬಡತನದಿಂದ ಪಾರಾಗೋದು ಹೇಗೆ ಅಂತ ಚಿಂತಿಸ್ತಾ ಇದ್ದ. ಒಂದಿನ ಅವನು ಮರದ ಕೆಳಗೆ ಕುಳಿತಿರುವಾಗ ಒಬ್ಬ ಹೊಸ ವ್ಯಕ್ತಿ ಬಂದ. ಅವನನ್ನು ಮೊದಲೆಂದೂ ನೋಡಿರಲಿಲ್ಲ. ಅವನಿಗೆ ಕ್ಷೌರ ಮಾಡುವಾಗ ವಿಚಾರಿಸ್ದ. ಆತ ಊರ ಪ್ರಮುಖರ ಅಳಿಯ, ಲಂಕೆಯಲ್ಲಿ ಕೆಲಸ ಮಾಡ್ತಾನಂತೆ. ಬಹಳ ವರ್ಷಗಳ ನಂತರ ಆ ಊರಿಗೆ ಬಂದಿದ್ದಾನೆ. ಕ್ಷೌರ ಮುಗಿದ ಮೇಲೆ ಎಷ್ಟು ಹಣ ಕೊಡಬೇಕು ಅಂತ ಕೇಳ್ದ. ಅದಕ್ಕೆ ಕ್ಷೌರಿಕ ಹೇಳ್ದ, ಸ್ವಾಮಿ, ನಾನು ಸದಾ ಪಡೆಯೋದು ಎಂಟಾಣೆ ಮಾತ್ರ. ಅದಕ್ಕವನು ತುಂಬ ಆಶ್ಚರ್ಯದಿಂದ, ಏನು ಕೇವಲ ಎಂಟಾಣೆ? ಇಷ್ಟು ಚೆನ್ನಾಗಿ ಕ್ಷೌರ ಮಾಡ್ತೀಯಾ ನೀನು? ಎಂಟಾಣೆಯಿಂದ ಏನಾಗ್ತದೆ? ಇಕ್ಕೋ ಎರಡು ರೂಪಾಯಿ ತೆಗೆದುಕೋ ಅಂತ ಹೇಳಿ ಎರಡು ರೂಪಾಯಿ ಕೊಟ್ಟ. ಇವನಿಗೆ ಇದನ್ನು ನಂಬೋದಕ್ಕೆ ಆಗಲಿಲ್ಲ. ನೀವು ನಿಜವಾಗಿಯೂ ದೇವರೇ ಸ್ವಾಮಿ, ಇಷ್ಟು ಹಣವನ್ನು ಯಾರು ಇಲ್ಲಿ ಕೊಡೋದೇ ಇಲ್ಲ ಅಂದ ಕ್ಷೌರಿಕ. ಅದಕ್ಕೆ ಊರಳಿಯ ನಕ್ಕು ಹೇಳ್ದ, ನೀವೆಲ್ಲ ತುಂಬ ದಡ್ಡು. ನನ್ನ ದೇಶದಲ್ಲಿ ನೀನಿದ್ದಿದ್ದರೆ ಇಷ್ಟೊತ್ತಿಗೆ ಲಕ್ಷಾಧಿಪತಿ ಆಗಿರ್ತಿದ್ದೆ. ನಮ್ಮಲ್ಲಿ ಪ್ರತಿ ಕ್ಷೌರಕ್ಕೂ ಒಂದು ಚಿನ್ನದ ನಾಣ್ಯ ನೀಡ್ತಾರೆ ಗೊತ್ತೇ? ಇವನಿಗೆ ಕುಳಿತಲ್ಲಿಯೇ ಬಾಯಲ್ಲಿ ನೀರು ಬಂತು. ಸ್ವಾಮಿ, ನನ್ನನ್ನು ನಿಮ್ಮ ದೇಶಕ್ಕೆ ಕರೆದುಕೊಂಡು ಹೋಗ್ಬಿಡಿ, ನಿಮ್ಮ ಕೃಪೆಯಿಂದ ಉದ್ಧಾರವಾಗಿ ಬಿಡ್ತೇನೆ ಅಂತ ಅವಲತ್ತುಕೊಂಡ.
ಕೊನೆಗೊಂದು ದಿನ ಇವನು ಲಂಕೆಗೆ ಹೊರಡೋದು ಅಂತ ಸಿದ್ಧ ಆಯಿತು. ಹಡಗಿನಲ್ಲಿ ಪ್ರಯಾಣ. ಬಂದರ್ನಲ್ಲಿ ಇಳಿದು ಹೊರಗೆ ಬಂದ ತಕ್ಷಣ ಅವನಿಗೆ ಚಿನ್ನದ ನಾಣ್ಯಗಳ ಗಳಿಕೆ ಮನಸೆಳೆಯಿತು. ಮನೆಯ ಊಟದ ವ್ಯವಸ್ಥೆಯನ್ನು ಮರ್ತ. ಒಂದು ಮರದ ಕೆಳಗೆ ಕುಳಿತು ತನ್ನ ಸರಂಜಾಮುಗಳನ್ನೆಲ್ಲ ಹೊರಗೆ ತೆಗೆದ. ಅಷ್ಟರಲ್ಲಿ ಯಾರೋ ಬಂದು ಕ್ಷೌರ ಮಾಡ್ತೀಯಾ ಅಂತ ಕೇಳಿದ್ರು. ಬನ್ನಿ ಬನ್ನಿ, ಅದಕ್ಕೆ ಕುಳಿತಿದ್ದೇನೆ ಅಂದ ಉತ್ಸಾಹದಿಂದ. ಕ್ಷೌರವಾದ ನಂತರ ಗಿರಾಕಿ ಯಾವ ಮಾತು ಆಡದೆ ಒಂದು ಚಿನ್ನದ ನಾಣ್ಯ ಕೊಟ್ಟು ನಡೆದ. ಇವನಿಗೆ ಆಕಾಶವೇ ಕೈಗೆ ಸಿಕ್ಕಂತಾಯಿತು. ಮಧ್ಯಾಹ್ನ ಎರಡು ಗಂಟೆಯ ಹೊತ್ತಿಗೆ ಇಪ್ಪತ್ತು ತಲೆಗಳ ಕ್ಷೌರವಾಗಿತ್ತು. ಜೇಬಿನಲ್ಲಿ ಇಪ್ಪತ್ತು ಬಂಗಾರದ ನಾಣ್ಯಗಳು ಭಾರವಾಗ್ತಾ ಇದ್ದವು. ಅರ್ಧ ದಿನದಲ್ಲಿ ಇಷ್ಟು ಗಳಿಕೆಯಾದರೆ ಇಡೀ ತಿಂಗಳು ದುಡಿದರೆ ಬಂಗಾರದ ಮನೆಯನ್ನೇ ಕಟ್ಬೋದು ಅಂತ ಕನಸು ಕಂಡ. ಹಸಿವೆ ಆಗ್ತಾ ಇದೆ, ಹೊಟ್ಟೆಗೇನಾದರೂ ಹಾಕೋಣವಂತ ಹತ್ತಿರದ ಹೋಟೆಲಿಗೆ ಹೋದ. ಎರಡು ಇಡ್ಲಿ ತಿಂದು ಕಾಫಿ ಕುಡಿದ. ಹಣ ಎಷ್ಟಾಯಿತು ಅಂತ ಕೇಳಿದ. ಆಗ ಮಾಣಿ ಹದಿನೈದು ಬಂಗಾರದ ನಾಣ್ಯಗಳು ಅಂದ. ಇವನ ಹೃದಯದ ಬಡಿತವೇ ನಿಂತು ಹೋದಂತಾಯಿತು. ಅರ್ಧ ಹೊಟ್ಟೆ ತುಂಬಿಸುವ ಈ ಇಡ್ಲಿ ಇಷ್ಟು ಬೆಲೆಯಾದರೆ ಊಟದ ಬೆಲೆಯಷ್ಟು? ಅದನ್ನು ಕೇಳ್ದ. ಆತ ಒಂದು ಊಟಕ್ಕೆ ಎಂಬತ್ತು ನಾಣ್ಯಗಳು ಅಂದ. ಇವನ ಬಂಗಾರದ ನಾಣ್ಯದ ಗಳಿಕೆಯ ಸಂಭ್ರಮವೇ ಮುಗ್ಗರಿಸಿತ್ತು. ಅರ್ಧ ದಿನ ಕ್ಷೌರ ಮಾಡಿದರೆ ಇಡೀ ದಿನ ಇಡೀ ಪರಿವಾರ ಊಟ ಮಾಡುವಷ್ಟು ಹಣ ತನ್ನ ಊರಿನಲ್ಲೇ ದೊರೀತಾ ಇತ್ತು. ಮುಂದಿನ ಹಡಗನ್ನು ಹಿಡಿದು ಮರಳಿ ಊರಿಗೆ ಬಂದು ನಿಟ್ಟುಸಿರು ಬಿಟ್ಟ. ಆತ್ಮೀಯರೇ, ಇದೆಷ್ಟು ಅರ್ಥಪೂರ್ಣ ಕತೆ ನೋಡಿ. ನಮ್ಮ ಸುತ್ತಮುತ್ತಲೂ ಕೂಡ ಇಂತಹ ಜನರೇ ಇದ್ದಾರಲ್ವಾ? ದೂರದ ದೇಶದ ಹಣ ಗಳಿಕೆಯ ಮರೀಚಿಕೆ ಕೈ ಮಾಡಿ ಕರೆಯುತ್ತದೆ. ನಮ್ಮ ಹಣಕ್ಕೆ ಹೋಲಿಸಿಕೊಂಡು ಬಹಳ ಗಳಿಸಬಹುದು ಅಂತ ಕನಸು ಕಟ್ಟಿ ಹೋಗುವ ಜನಕ್ಕೆ ಅಲ್ಲಿ ಹೋದ್ಮೇಲೆ ಅದು ಬಂಗಾರದ ನಾಣ್ಯದ ವ್ಯವಹಾರ ಅಂತ ತಿಳಿತದೆ. ದೂರದ ಬಂಗಾರದ ನಾಣ್ಯಕ್ಕಿಂತ ನಮ್ಮೂರಿನ ಎಂಟಾಣೆಯೇ ವಾಸಿಯಲ್ವಾ? ಒಮ್ಮೆ ಯೋಚನೆ ಮಾಡಿ. ಕತೆ ಅರ್ಥ ಆಯಿತು, ಇಷ್ಟ ಕೂಡ ಆಯಿತು ಅಂತ ಭಾವಿಸ್ತೇನೆ. ನೀವು ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.